ಕೆಲವರಿಗೆ ಅನ್ಕೊಂಡೇ ಇರಲ್ಲ, ಮ್ಯಾರೇಜ್ ಫಿಕ್ಸ್ ಆಗ್ಬಿಡ್ತೈತೆ. ಇನ್ನು ಕೆಲವರು ವರ್ಷಾನ್ಗಟ್ಲೆ ಟ್ರೈ ಮಾಡ್ತಾರೆ, ಫಿಕ್ಸ್ ಆಗಲ್ಲ. ಅದಕ್ಕೆ ಕಾರಣ ಬಂದ್ಬಿಟ್ಟು ಯಾವುದೇ ಒಂದು ಕೆಲಸಕ್ಕೆ ಕೆಲವೊಂದು ಶಕ್ತಿ ಬೇಕಿರುತ್ತೆ, ಎನರ್ಜಿ ಅಷ್ಟೇ. ಆ ಎನರ್ಜಿ ಇಲ್ಲ ಅಂತಂದ್ರೆ ನಿನ್ಗೆ ಆ ಕೆಲಸ ಆಗಲ್ಲ, ಬೇರೆ ಕೆಲ್ಸಗಳೆಲ್ಲ ಆಗ್ತವ. ಮೊನ್ನೆ ಒಂದು ಹುಡುಗ ಬಂದಿದ್ದ, ಸರ್ ಬೆಂಗಳೂರಲ್ಲಿ ಮನೆ ತಗೊಂಡಿದ್ದೀನಿ, ಕೆಲಸ ಮಾಡ್ತೀನಿ, ಬಿಸ್ನೆಸ್ ಮಾಡ್ತೀನಿ, ಸೂಪರ್, ಒಂದ್ ಹತ್ತು ಜನ ಕೆಲಸ ಮಾಡ್ತಾ ಇದಾರೆ. ಏನಪ್ಪ ಬಂದೆ, ಮದುವೆ ಮಾತ್ರ ಅವ್ನ ಡೇಟ್ ಆಫ್ ಬರ್ತ್ ಎಲ್ಲ ನೋಡಿದ್ರೆ ಎಲ್ಲ ಕೆಲಸಗಳು ಬಿಸ್ನೆಸ್ ಚೆನ್ನಾಗಿದೆ, ಮದುವೆ ಯೋಗ ಇಲ್ಲ. ಅದಕ್ಕೊಂದು ಎನರ್ಜಿ ಬೇಕಿರುತ್ತೆ. ಅದು ಮದುವೆನಲ್ಲೂ ಬೇರೆ ಬೇರೆ ತರ. ಕೆಲವ್ರಿಗೆ ಪ್ರಪೋಸಲ್ಸೇ ಬರಲ್ಲ, ಕೆಲವ್ರಿಗೆ ಬರ್ತಾರ, ನೋಡ್ಕೊಂತಾರ, ಹೋಗ್ತಾರೆ, ಓಕೆ ಹೇಳಲ್ಲ. ಸೊ ಒಬ್ಬೊಬ್ರದ್ದು ಕೆಲವ್ರದ್ದು ಫಿಕ್ಸ್ ಆದ್ಮೇಲೆ ಕ್ಯಾನ್ಸಲ್ ಆಗ್ತಿರ್ತವೆ. ಸೊ ಇದಕ್ಕೆ ನಾವು ಬೇರೆ ಬೇರೆ ಶಕ್ತಿನ ತುಂಬುತ್ತೀವಿ. ಇವಾಗ ನಂಬರ್ ಫೈವ್ ಸ್ಕೈ ಬ್ಲೂ ಕೊಟ್ಟೆ, ಅವ್ರ ಡೇಟ್ ಆಫ್ ಬರ್ತ್ ನೋಡ್ಬಿಟ್ಟು. ಇದನ್ನ ನಾನು ಮದುವೆ ಆಗತ್ತೆ ಅಂತ ಹೇಳಿ ಕೊಟ್ಟಿಲ್ಲ ಅವ್ರಿಗೆ. ನಾನು ಏನ್ ಹೇಳಿದೆ, ಈ ನಂಬರ್ ಯೂಸ್ ಮಾಡೋದ್ರಿಂದ within one one and half month ಒಳಗಡೆ ನಿಮ್ ಪ್ರೊಫೈಲ್ ಮೂವ್ ಆಗುತ್ತೆ. ಈ ತರ ಒಂದು ಹುಡುಗ ಇದ್ದಾನೆ, ಈ ತರ ಕೆಲಸ ಮಾಡ್ತಿದ್ದಾನೆ, ನಾವು ನಮ್ಮ ಹುಡುಗಿನ ತೋರಿಸ್ಬೋದು, ಪ್ರೊಫೈಲ್ ಎಕ್ಸ್ಚೇಂಜ್ ಮಾಡ್ಕೋಬಹುದು ಅನ್ನೋ ಮಟ್ಟಕ್ಕೆ ಹೋಗುತ್ತೆ. ಅದಾದ್ಮೇಲೆ ಮತ್ತೆ ನೆಕ್ಸ್ಟ್ ನಂಬರ್ ಕೊಡ್ತೀವಿ ಅವ್ರು ಅಕ್ಸೆಪ್ಟ್ ಮಾಡ್ಕೊಳೋದಕ್ಕೆ. ಅದಾದ್ಮೇಲೆ ಸ್ಟೆಬಿಲಿಟಿ, ಆ ಎರಡು ಗಂಡು ಹೆಣ್ಣಿನ ಮಧ್ಯೆ ಒಂದು ಬಾಂಧವ್ಯ ವೃದ್ಧಿ ಮಾಡೋದಕ್ಕೆ, ಒಂದು ಸಂಬಂಧನ ಗಟ್ಟಿಗೊಳಿಸೋದಕ್ಕೆ ಮತ್ತೆ ಒಂದು ಇದು ಮಾಡ್ತೀವಿ. ಸೊ ಈ ತರ ಒಂದೊಂದಕ್ಕೂ ಒಂದೊಂದು ಎನರ್ಜಿ ಕೊಡ್ತಾ ಹೋಗ್ತೀವಿ. ನಾನು ಏನೋ ಒಂದು ನಂಬರ್ ಕೊಟ್ಟೆ ಏನೇ ಆಯ್ತಂತಲ್ಲ, ಸಿಸ್ಟಮೆಟಿಕ್ ಆಗಿ ಏನೇ ನಂಬರ್ ಕೊಟ್ಟರು ಅದರಿಂದ ಏನಾಗುತ್ತೆ ಅದನ್ನ ನೀವು ತಿಳ್ಕೊಳೋದಕ್ಕೆ ಈ colornumerology ಕ್ಲಾಸ್.